ಮ್ಯಾರಥಾನ್ ಅಂತಹ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವುದರಿಂದ ವಿದ್ಯಾರ್ಥಿಗಳ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ಹೆಚ್ಚಾಗುತ್ತದೆ ಎಂದು ಅನಿಕೇತನ ಸ್ಕೂಲ್ ಆಫ್ ಎಜುಕೇಷನ್ ಸಂಸ್ಥಾಪಕ ಕಾರ್ಯದರ್ಶಿ ಹಾಗೂ ಪ್ರಾಂಶುಪಾಲ ಡಾಕ್ಟರ್ ರಾಮಲಿಂಗಯ್ಯ ಸಲಹೆ ನೀಡಿದರು. ತಾಲೂಕಿನ ಕಾಳೇನಹಳ್ಳಿ ಗ್ರಾಮದ ಅನಿಕೇತನ ಸ್ಕೂಲ್ ಆಫ್ ಎಜುಕೇಷನ್ ವತಿಯಿಂದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬದ ಪ್ರಯುಕ್ತ ಮ್ಯಾರಥಾನ್ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಉಪ ಪ್ರಾಂಶುಪಾಲರಾದ ಮಂಗಳಮ್ಮ, ಮುಖ್ಯ ಶಿಕ್ಷಕಿ ತೇಜಸ್ವಿ, ಶೈಕ್ಷಣಿಕ ಸಲಹೆಗಾರ ಹನುಮಂತಸ್ವಾಮಿ, ದೈಹಿಕ ಶಿಕ್ಷಕರಾದ ಪಾರ್ಥೇಗೌಡ, ಉಷಾರಾಣಿ, ರಾಧಾ, ವಿನೋದ್ ಕುಮಾರ್, ಅಶೋಕ್, ವೆಂಕಟೇಶ್, ಸಾಂಸ್ಕೃತಿಕ ಸಂಚಾಲಕರಾದ ಆಶಾ, ಶೋಭಾ, ಪುಟ್ಟೇಗೌಡ, ರಾಜು, ರಾಹುಲ್ ಭಾಗವಹಿಸಿದ್ದರು.
ನಾವು ಎಲಿಯೂರು ಆಂಜನೇಯ ಸ್ವಾಮಿ ಸ್ಕೂಲ್.
ಜೊತೆಯಲ್ಲೇ ನಡೆಸ್ಕೊಂಡು ಬಂದಿರತಕ್ಕಂಥದ್ದನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ವರ್ಷ ವಿಭಿನ್ನವಾಗಿ ಈ ಒಂದು ಮ್ಯಾರಥಾನ್ ಸ್ಪರ್ಧೆಯನ್ನ ಏರ್ಪಾಟು ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದೀರಾ. ಇದಕ್ಕಾಗಿ ನಾನು ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ನಮ್ಮೆಲ್ಲರಿಗೂ ಕೂಡ ನಾನು ಆರ್ಥಿಕವಾಗಿ ಸಂಸ್ಥೆಯ ವತಿಯಿಂದ, ವೈಯಕ್ತಿಕವಾಗಿ ನಮ್ಮ ಎಲ್ಲ ಶಿಕ್ಷಕ ವರ್ಗದವರ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಹಂಗೆ ಇಟ್ಕೊಳ್ಳಿ. 1, 2, 3.
ಪ್ರೈಸು ಸರ್ ಇದು?
ಪ್ಲೇಸು ಗೊತ್ತಿಲ್ಲ.
ಹಾಂ.
ಅಂದರೆ ನಾವು ಪಾರ್ಟಿಸಿಪೇಟ್ ಮಾಡ್ತೀವಲ್ಲ, ಅದು ಎಷ್ಟೊಂದು ಗೊತ್ತಿಲ್ಲ.
ಹಾಂ.
ಅಂದರೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್.
ಹಾಂ.
ಒಂದು ಗ್ರಾಮೀಣ ಇದರಲ್ಲಿ ಈ ಥರ ಮಾಡ್ತಾರೆ ಅಂತಂದರೆ ನಮಗೂ ಖುಷಿ ಆಗುತ್ತೆ ಸರ್.
ಓಕೆ.
ಗ್ರಾಮೀಣ ಹುಡುಗರು ಬೆಳೆಸ್ಬೇಕು. ಫಸ್ಟ್ ಆಫ್ ಆಲ್ ಎಲ್ಲ ಕಡೆನೂ ಒಂದು 6 ಮಂತ್ಗೊಂದು ಈ ಥರ ಮೀಟ್ಗಳು ನಡೆಸ್ತಾ ಇದ್ದಾರೆ ಸರ್. ಹುಡುಗರಿಗೂ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಗೊತ್ತಿರುತ್ತೆ ಸರ್. ಅಂದರೆ ಈಗ ಗ್ರಾಮೀಣ ಹುಡುಗರಿಗೆ ಕೋಚ್ಗಳು ಗೊತ್ತಿಲ್ಲ. ಮಾಮೂಲಿ ಸ್ಕೂಲ್ PT ಅವರ ಇದರ ಹ್ಯಾಂಡ್ ಓವರ್ ಮಾಡ್ತಾ ಇರ್ತಾರೆ. ಹೆಂಗೆ ವರ್ಕೌಟ್ ಮಾಡಬೇಕು ಗೊತ್ತಿಲ್ಲ. ಅವ್ರ ಹತ್ರ ಹೋಗಿ ಅವ್ರಿಗಿರೋ ಕೆಪಾಸಿಟಿ ಸಿಟಿ ಹುಡುಗರು ಇಲ್ಲ ಸರ್. ಮೇ ಬಿ ಅವ್ರು ಬಂದು ಬೇಕಾದ್ರೆ ಕೋಚ್ ಹತ್ರ ಬಂದು ಮಾಡಿದ್ರೆ ಒಂದು ಹುಡುಗರಿಗೆ ಹೆಂಗೆ ಓಡಬೇಕು ಏನೋ ಒಂದು ಐಡಿಯಾ ಬರುತ್ತೆ sir. Practice sir, daily 2 times practice effect. ಇದು ಅಥ್ಲೆಟಿಕ್ಸ್ ಅಂತಂದರೆ, ಗೇಮ್ಸ್ ಅಂತಂದರೆ ಗ್ರೂಪ್ ಇವೆಂಟು ಸರ್. ಒಂದು 12 ಜನದಲ್ಲಿ ಯಾರು ಬೇಕಾದ್ರೂ ಒಬ್ಬ ಸಕ್ಸಸ್ಸು, ಒಂದು 5 ಜನ ಆಡ್ಕೊಂಡ್ರು ಒಬ್ಬ ಇದು ಮಾಡ್ಕೊಬಿಡ್ಬೋದು ಸರ್. ಇದು ಅಥ್ಲೆಟಿಕ್ಸ್ ಅಂತಂದರೆ ಸಿಂಗಲ್ ಎಫೆಕ್ಟು ಸರ್. ಅವ್ನು ಸ್ವಂತವಾಗಿ ಎಫೆಕ್ಟ್ ಹಾಕಿ ಓಡ್ಬೇಕು ಸರ್. ಅಥ್ಲೆಟಿಕ್ಸ್ ಅಂತಂದರೆ ಅವ್ನ ಎಫೆಕ್ಟ್ ಹಾಕಿ, ಅವ್ನ ಓನ್ ಎಫೆಕ್ಟ್ ಹಾಕಿ ಮಾಡ್ಬೇಕು ಸರ್. ವಿತ್ ಕೋಚ್ ಇರಬೇಕು. ಅಥ್ಲೆಟಿಕ್ಸ್ ಮಾಡ್ತೀನಿ ಅಂದರೆ ವಿತ್ ಮನೇಲಿ ಇದು ಮಾಡ್ಬೇಕು ಸರ್. ಇನ್ನು ಹೆಲ್ಪ್ ಮಾಡ್ಬೇಕು ಸರ್.
ಇದು ಹೇಗೆ ಅನ್ನಿಸ್ತು ನಿಮಗೆ ಅನಿಕೇತನ ಶಾಲೆ?
ಸರ್, ಇದು ಮ್ಯಾರಥಾನ್ ಚೆನ್ನಾಗಿ ನಡೆಸಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ sir.
Okay sir, okay.
ವೇದಿಕೆ ಮೇಲೆ ಬರಮಾಡ್ಕೊಂತ ಸ್ವಾಗತಿಸ್ತೇನೆ. ಹಾಗೂ ಎಲ್ಲ ಶಿಕ್ಷಕರನ್ನು ಹಾಗೂ ಎಲ್ಲ ದೈಹಿಕ ನಿರ್ದೇಶಕರನ್ನು ಹಾಗೂ ನನ್ನೆಲ್ಲ ಮಾಧ್ಯಮ ಮತ್ತು
ಎಲ್ಲ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಪ್ರಪ್ರಥಮ ಬಾರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಎಲ್ಲ ಶಾಲಾ ಕಾಲೇಜುಗಳ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗಾಗಿ ಈ ಒಂದು ಮ್ಯಾರಥಾನ್ ಸ್ಪರ್ಧೆಯನ್ನು ಏರ್ಪಡಿಸಿದ್ದು ಬಹಳ ಸಂತೋಷವನ್ನು ತಂದಿದೆ. ಕಾರಣವಾದರೂ ಇಷ್ಟೇ, ಅನಿಕೇತನ ವಿದ್ಯಾಸಂಸ್ಥೆ ವತಿಯಿಂದ ಪ್ರತಿ ವರ್ಷ ಒಂದಲ್ಲ ಒಂದು ರೀತಿಯ ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ ಈ ಮ್ಯಾರಥಾನ್ ಸ್ಪರ್ಧೆಯ ಓಟವನ್ನ ನಾವು ಆಯೋಜನೆ ಮಾಡಿದ್ದು, ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಗಡೆಯಿಂದ ಸ್ಪರ್ಧಾಳುಗಳು ಬಂದಿದ್ದು ಬಹಳ ಸಂತೋಷವನ್ನು ತಂದಿದೆ. ಇದರಲ್ಲಿ ಬಹುಮಾನ ಮುಖ್ಯ ಅಲ್ಲ, ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಮುಖ್ಯ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹುಮಾನ ಬರ್ದಿದ್ರೂ ಚಿಂತೆ ಇಲ್ಲ, ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ಸ್ಪರ್ಧಾಳುಗಳಿಗೆ ನಾವು ಪ್ರಶಸ್ತಿ ಪತ್ರಗಳನ್ನು ವಿತರಣೆ ಮಾಡಲಿದ್ದೇವೆ. ಈ ಸಮಾರಂಭಕ್ಕೆ ನಮಗೆ ಎಲ್ಲ ರೀತಿಯಿಂದಲೂ ಸಹಕಾರವನ್ನು ಕೊಟ್ಟಿರ್ತಕ್ಕಂತಹ ಅನಿಕೇತನ ಶಿಕ್ಷಣ ಸಂಸ್ಥೆಯ ಶಿಕ್ಷಕ ಶಿಕ್ಷಕೇತರ ವರ್ಗ ಹಾಗೂ ನಮ್ಮ ಜೊತೆಯಲ್ಲಿ ಸೇರಿ ಇಲ್ಲಿವರೆಗೆ ಯಶಸ್ವಿಯಾಗಿ ನಡೆಸಿಕೊಂಡು ಬರೋದಕ್ಕೆ ಕಾರಣಕರ್ತರಾದಂತಹ ಎಲ್ಲ ಶಾಲೆಗಳ ದೈಹಿಕ ಶಿಕ್ಷಕರುಗಳು, ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ದೃಶ್ಯ ಮಾಧ್ಯಮದವರು ಹಾಗೂ ಮಾಧ್ಯಮದ ಮಿತ್ರರಿಗೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಒಂದೆರಡು ಸಣ್ಣ ಪುಟ್ಟ ನ್ಯೂನತೆಗಳೊಂದಿಗೆ ಬಹಳ ಯಶಸ್ವಿಯಾಗಿ ನೆರವೇರಿದೆ. ಇದರ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ PT master Shivakumar ಆಗ್ಬೋದು, ಆಮೇಲೆ ಭರತ್ ಆಗ್ಬೋದು, NCC ಏನು ಅವರ ರಾಜು ಅವ್ರ ಜೊತೆಯಲ್ಲಿ ಬಹಳ ಸಹಕಾರಿಯಾಗಿ ನಿಂತಿರ್ತಕ್ಕಂಥ ಎಲ್ಲ NCC ಕ್ಯಾಡೆಟ್ಗಳು, ನಮ್ಮ ವಿದ್ಯಾರ್ಥಿಗಳು ಎಲ್ಲರಿಗೂ ಕೂಡ ನಾನು ಸುದರ್ಶನ್ ಹಾಗೂ ದರ್ಶನ್ ನಿಮ್ಗಳಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈಗ ಬಹುಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
All the faculty members of Aniketana School of Education and behalf of all the parents here. Congrats.
Sir, ಹಿಂಗೆ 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 ತಿರುಗಿಸಿ ಇದನ್ನ ಲೋಗ.
ಇಲ್ಲಿ ನೋಡಿ.
ಹಾಂ
ಟ್ರೋಫಿ ಟ್ರೋಫಿ.
ಜೋರಾದ ಚಪ್ಪಾಳೆಯೊಂದಿಗೆ ಸಹಕರಿಸಬೇಕಾಗಿ
ಅಣ್ಣ, ಈ ಕಡೆ ಕೈ ಎತ್ತಿ, ಕೈ ಎತ್ತಿ, ಎಲ್ಲ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಎಲ್ಲ ಕೈ ಬಿಡಿ, ಕೈ ಬಿಡಿ.
ಕೈ ಬಿಡಿ.
ಎಲ್ಲೇ ಮ್ಯಾರಥಾನ್ಗಳು ನಡೆದರೂ ಕೂಡ ಇವರು ಪಾರ್ಟಿಸಿಪೇಟ್ ಮಾಡಿ ಎಲ್ಲ ಕಡೆಯೂ ಕೂಡ ಕಾರ್ಯಕ್ರಮದ ಯಶಸ್ವಿಗೆ ಭಾಜನರಿವರು.
ಓಕೆ, ಮುಂದೆ ಇಡಿ. ಹಾಗೇರಿ.
ಮಣಿಕಂಠ ಪಿ. ಸಾಧಕರನ್ನು ಪ್ರೋತ್ಸಾಹಿಸುವಂತದ್ದು ಚಪ್ಪಾಳೆಯ ಮುಖಾಂತರ. ದಯಮಾಡಿ ಜೋರಾದ ಚಪ್ಪಾಳೆ ಬರಲಿ.
ನೋಡಿ, ನೋಡಿ, ಹಾಗೇರಿ ಹಾಗೇರಿ.
ಜೋರಾದ ಚಪ್ಪಾಳೆ ಬರಲಿ, ಜೋರಾದ ಚಪ್ಪಾಳೆ ಬರಲಿ. ಬೆಳಗಿನ ಮ್ಯಾರಥಾನ್ ಮಾಡಿ ವಾರ್ಮ್ ಅಪ್ ಆದಂಗಾಗಿದೆ.
ನೋಡಿ,
ಕ್ಲಾಪ್ಸ್ ಜೋರಾಗಿ ಕೊಡ್ಬೇಕು.
ರೆಡಿ.
ಕಂಗ್ರಾಚುಲೇಷನ್. ಚಪ್ಪಾಳೆ. Number 115 Girish Kunigal.
ಮುಂದೆ ಇಡಿ. ಸ್ವಲ್ಪ ಹಿಂದೆ ಬನ್ನಿ. ಓಕೆ, ಮುಂದೆ ಇಡಿ ಸರ್.
Fourth place ಮುಗೀತಾ? ಬಂದ್ರ ಸರ್? ಆಯ್ತಾ? Next fifth place number 117 Dikshit YS from Mysuru. Congratulations Dikshit YS from Mysuru.
ಮುಂದೆ ಇಡಿ.
Congrats. Next
ಮುಂದೆ ಇಡಿ.
congratulations Sagar.
okay, Ready.
Congratulations. ಚಪ್ಪಾಳೆ ಬರಲಿ. ಆದಿ ಚುಂಚನಗಿರಿ.
Okay, ready ready sir.
ಜೋರಾದ ಚಪ್ಪಾಳೆ ಬರಲಿ. ಗಜೇಂದ್ರ ನಂಬರ್ 120. ಜೋರಾದ ಚಪ್ಪಾಳೆ ಬರಲಿ. 163 girls team first place Aishwarya Pandavapura.
Sir, ಈ ಕಡೆ ಬನ್ನಿ. ಹಿಂದೆ ಹೋಗಿ ಸರ್, ಮುಂದೆ ಇಡಿ. ಹಾಗೇರಿ, ಮುಂದೆ ಇಡಿ ಸರ್.
ಐಶ್ವರ್ಯ.
ಓಕೆ.
ಕಾಣಲ್ಲ ಅದು.
ಸರ್, ಒಳಗೆ ಬನ್ನಿ ಸ್ವಲ್ಪ.
ಅಲ್ಲಿ ಬನ್ನಿ, ಒಳಗಡೆ ಬನ್ನಿ, ಒಳಗಡೆ ಬನ್ನಿ, ಒಳಗಡೆ ಬನ್ನಿ, ಸ್ವಲ್ಪ ಒಳಗಡೆ ಬನ್ನಿ, ಲಾಂಗ್ ಆಗೋಯ್ತದೆ ಸರ್, ಒಳಗಡೆ ಬನ್ನಿ.
ಎದೆ ಸಂಖ್ಯೆ 02, ಬಾಲಕರ 14 ವರ್ಷ ವಯೋಮಿತಿಯಲ್ಲಿ ಪ್ರಥಮ ಸ್ಥಾನದಲ್ಲಿ ಬಹುಮಾನವನ್ನು ಪಡ್ಕೊಳ್ತಾ ಇದ್ದಾನೆ ಮಾನ್ಯ. ಅದೇ ರೀತಿ ತೃತೀಯ ಸ್ಥಾನದಲ್ಲಿ ಬಾಲಕರ ವಿಭಾಗದಲ್ಲಿ ಸಂಖ್ಯೆ 14.
ಶಿವಕುಮಾರ್, ನೀ ಸೈಡ್ ಬರ್ರಿ.
ಸಂಖ್ಯೆ 2, ದ್ವಿತೀಯ ಸ್ಥಾನದಲ್ಲಿ 18. ಇದು ಹೆಸರುಗಳು ದಯಮಾಡಿ ಶಿಕ್ಷಕರು ಸರ್, ಹೋಗಿ ಸರ್, ಒಂದು ಗ್ರೂಪ್ ಫೋಟೋ ಹೋಗಿ ಸರ್ ನೀವು. ವಿದ್ಯಾರ್ಥಿಗಳಿಗೆ ಸಮಿತಿಯ ಪರವಾಗಿ ಅಭಿನಂದನೆಗಳು.
ಮಧ್ಯೆ ಮಧ್ಯೆ ಖಾಲಿ ಐತೆ, ಬನ್ನಿ ಸರ್. ನೀವು ಅಲ್ಲಿ ಬನ್ನಿ, ಮಧ್ಯೆ ಬನ್ನಿ. ಓಕೆ.
ಮೇಡಮ್, ಮುಂದೆ ಬನ್ನಿ ಸ್ವಲ್ಪ.
ಶ್ರೀಧರ್ ಅವರ ಧರ್ಮಪತ್ನಿ ಹಾಗೂ ಕುಟುಂಬ ಸಮೇತವಾಗಿ ಈ ಒಂದು ಬಹುಮಾನ.
ಓಕೆ, ರೆಡಿ.
ನಿಮ್ದು? ಸಮೃದ್ಧ ಬಾಯಿ. ಎಲ್ಲಿಂದ ಬಂದಿರೋದು? ಯಾವ ಸ್ಕೂಲು? ಇವತ್ತೇನು ನಡೀತು? ಓಡ್ದಾ? ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು? ಹೇಗೆ ಮಾಡಿದ್ರು? ಚೆನ್ನಾಗಿತ್ತಾ?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.